ಮಿತ್ರರೇ ನಮಸ್ಕಾರ. Celebrate Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡ ಸಾಹಿತ್ಯದ ಬಹುಮುಖ್ಯ ಪ್ರಕಾರವಾದ ಜನಪದ ಸಾಹಿತ್ಯದ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ವಿ. ಇವತ್ತು ಇನ್ನೊಂದು ಅಂತಹದೇ ಸಾಹಿತ್ಯ ಪರಂಪರೆಗಳಲ್ಲಿ ಒಂದಾದ ತತ್ವಪದ ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ತಾ ಶ್ರೀ ಶಿಶುನಾಳ ಶರೀಫರ ಪ್ರಚಲಿತ ಗೀತೆ ತರವಲ್ಲ ತಗಿ ನಿನ್ನ ತಂಬೂರಿಯನ್ನ ಕೇಳೋಣ. ಪುಣ್ಯಪುರುಷರು ನಡೆದಾಡಿದ ನಾಡು ನಮ್ದು. ಋಷಿಮುನಿಗಳು, ತ್ಯಾಗಿಗಳು, ಮಹಾನ್ ವ್ಯಕ್ತಿಗಳು ತಮ್ಮ ದಿವ್ಯ ಜೀವನವನ್ನ ನಡೆಸಿ ಜನರಿಗೆ ಜೀವನದ ಸಾರವನ್ನ ತತ್ವದ ಮೂಲಕ ಸಾರಿ ಸಮಾಜವನ್ನ ಸರಿಯಾದ ದಾರಿಯಲ್ಲಿ ಮುನ್ನಡೆಸುತ್ತಲೇ ಬಂದಿದ್ದಾರೆ. ಹನ್ನೆರಡನೆಯ ಶತಮಾನದ ವಚನ ಸಾಹಿತ್ಯದ ನಂತರ ಅತ್ಯಂತ ಪ್ರಚಲಿತವಾದ ಸಾಹಿತ್ಯವೇ ಈ ತತ್ವಪದ ಸಾಹಿತ್ಯ. ಸುಮಾರು ಹದಿನೇಳು, ಹದಿನೆಂಟು ಹಾಗೂ ಹತ್ತೊಂಬತ್ತನೆಯ ಶತಮಾನದಲ್ಲಿ ತತ್ವಪದಕಾರರು ಸಮಾಜದಲ್ಲಿ ಒಂದು ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದರು. ಸಾಮಾಜಿಕ ಅಸ್ಥಿರತೆ, ಅಸಮಾನತೆ ಹಾಗೂ ಮೌಢ್ಯಗಳ ಸುರುಳಿಯಲ್ಲಿ ಸಿಕ್ಕಿ ಕಂಗಾಲಾದ ಜನಸಾಮಾನ್ಯರಿಗೆ ಈ ತತ್ವಪದಗಳು ದಾರಿದೀಪವಾಗಿ ಮೌಲ್ಯಗಳನ್ನು ಅತಿ ಸರಳವಾಗಿ ಮನಮುಟ್ಟುವಂತೆ ತಿಳಿಸಿಕೊಟ್ಟು ಸಮಾಜದ ನೈತಿಕ ಸ್ವಾಸ್ಥ್ಯ ಕಾಪಾಡುವುದರಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ವು. ತತ್ವಪದದ ಸಾಹಿತ್ಯವೇ ಜೀವನ ಮೌಲ್ಯಗಳ ಸಾಗರ. ಭಕ್ತಿ, ಧರ್ಮ, ನೀತಿ, ಪ್ರಾಮಾಣಿಕತೆ, ಕರ್ತವ್ಯಪರತೆ, ಸಹಿಷ್ಣುತೆ, ಸಹಬಾಳ್ವೆ, ಆಧ್ಯಾತ್ಮ ಶೋಧನೆ ಹೀಗೆ ಜೀವನದ ಹಲವಾರು ಮೌಲ್ಯಗಳ ಬಗ್ಗೆ ತತ್ವಪದಗಳು ರಚಿತವಾಗಿವೆ. ಅಂತರಂಗದ ಅನುಭವ ರೂಪವಾದ ತತ್ವಪದಗಳು ಕಾಲಕಾಲಕ್ಕೆ ಉಜ್ವಲ ಆದರ್ಶವನ್ನ ಜನರ ಮುಂದೆ ಇಡುತ್ತಾ ಬಂದಿವೆ. ಜನಪದ ಹಾಡುಗಳಂತೆಯೇ ತತ್ವಪದಗಳು ಕೂಡ ಭಾವನೆಗೆ ಅನುಗುಣವಾದ ರಾಗಗಳಿಂದ ಮೂಡಿಬಂದಿರೋದ್ರಿಂದ ಅವು ಪರಿಣಾಮಕಾರಿಯಾಗಿ ಜನಸಾಮಾನ್ಯರ ಸ್ಮರಣೆಯಲ್ಲಿ ಈಗಲೂ ಹಚ್ಚ ಹಸಿರಾಗಿವೆ. ಉದಾತ್ತ ವಿಚಾರಗಳನ್ನು ಅತ್ಯಂತ ಸುಲಭ ರೀತಿಯಲ್ಲಿ ಜನಸಾಮಾನ್ಯರ ಹೃದಯವನ್ನು ಮೀಟುವಂತೆ ತತ್ವಪದಗಳಲ್ಲಿ ರಚಿಸಿದ್ದಾರೆ. ಅದರಲ್ಲೂ ಆಡುನುಡಿಗಳೊಂದಿಗೆ ಪದಗಳು ರಚಿತವಾಗಿರೋದು ಇನ್ನೂ ವಿಶೇಷ. ನಿಜಗುಣ ಶಿವಯೋಗಿಗಳು, ಮುಪ್ಪಿನ ಷಡಕ್ಷರಿ, ಶಿಶುನಾಳ ಶರೀಫ, ಕಡಕೊಳ ಮಡಿವಾಳಪ್ಪ, ಬಾಲಲೀಲಾ ಮಹಾಂತ ಶಿವಯೋಗಿ ಹೀಗೆ ಹಲವಾರು ತತ್ವಪದಕಾರರು ಕನ್ನಡದ ತತ್ವ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಇವತ್ತು ನಾವು ಶಿಶುನಾಳ ಶರೀಫರ ತರವಲ್ಲ ತಗಿ ನಿನ್ನ ತಂಬೂರಿ ಗೀತೆಯನ್ನು ಕೇಳೋಣ. ಹತ್ತೊಂಬತ್ತನೆಯ ಶತಮಾನದಲ್ಲಿ ಜನಿಸಿದ ಸಂತ ಶಿಶುನಾಳರು ಒಬ್ಬ ಕವಿ, ಸಮಾಜ ಸುಧಾರಕ, ತತ್ವಜ್ಞಾನಿ, ನೀತಿಬೋಧಕ, ಕ್ರಾಂತಿಪುರುಷ ಹಾಗೂ ಎಲ್ಲದಕ್ಕಿಂತಲೂ ಮಿಗಿಲಾಗಿ ಒಬ್ಬ ದೈವಭಕ್ತ. ಶರೀಫರ ಜೀವನಾನುಭವದ ಇಣುಕು ನೋಟ ಈ ಹಾಡಿನಲ್ಲಿ ನಮಗೆ ಕಾಣಲು ಸಿಗುತ್ತೆ. ಇಲ್ಲಿ ಶರೀಫರು ನಮ್ಮೆಲ್ಲರ ಜೀವನವನ್ನ ಒಂದು ತಂಬೂರಿಗೆ ಹೋಲಿಸಿ ಅದ್ಭುತ ತತ್ವವನ್ನ ವಿವರಿಸಿದ್ದಾರೆ.
ಜೀವನದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡದೆ ಬರಿದೇ ಜೀವನ ನಡೆಸೋದು ತಂಬೂರಿಯನ್ನ ಸುಮ್ಮನೆ ನುಡಿಸಿದಂತೆಯೇ ಸರಿ. ಹಾಗಾಗಿ ಅಂತಹ ತಂಬೂರಿಯನ್ನ ಬಾರಿಸುವುದು ತರವಲ್ಲ. ಅಂತರಂಗದ ಶುದ್ಧಿ ಹಾಗೂ ಸಾಧನೆ ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋದು ಇಲ್ಲಿ ಶರೀಫರು ಹೇಳ್ತಾ ಇದ್ದಾರೆ. ಹೇಗೆ ಸಂಗೀತದ ಅರಿವೇ ಇರದೆ ತಂಬೂರಿಯನ್ನ ಬರಿದೆ ಬಾರಿಸಬಾರದೋ ಅದೇ ತರಹ ಜೀವನದಲ್ಲಿ ಅಂತರಂಗದ ಸಾಧನೆ ಮಾಡದೆ ಜೀವನ ನಡೆಸುವುದು ಅಷ್ಟೇ ನಿಷ್ಪ್ರಯೋಜಕ ಎಂಬುದನ್ನು ಹೇಳ್ತಾರೆ. ಹೇಗೆ ತಂಬೂರಿಯನ್ನ ತಿದ್ದಿ ತಿದ್ದಿ ನುಡಿಸ್ತೀವೋ ಹಾಗೆಯೇ ನಮ್ಮ ಜೀವನವನ್ನ ತಿದ್ದಿ ತೀಡಿ ಶುಚಿ ಮಾಡ್ತಾ ಹೋಗಬೇಕು. ದೇವರು ನಮ್ಮ ಕೈಲಿ ಒಂದು ಅದ್ಭುತ ಯಂತ್ರವನ್ನ ನೀಡಿದ್ದಾನೆ. ಅದರ ಸಂಪೂರ್ಣ ಪ್ರಯೋಜನವಾಗೋದು ಸಾಧಕರ ಕೈಯಲ್ಲಿ ಮಾತ್ರ. ಬಾಳನ್ನ ಸರಿಯಾಗಿ ನಡೆಸದಿರುವವನಿಗೆ, ಜೀವನ ಲಯ ತಪ್ಪಿರುವವನಿಗೆ ಈ ತಂಬೂರಿಯ ಮಹಿಮೆ ತಿಳಿಯದು. ಹಾಗಾಗಿ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಿ ಎನ್ನುವುದು ಶರೀಫಜ್ಜರ ಇಂಗಿತ. ನಾನು ದುಃಖಿ, ನಾನು ದುರ್ಬಲ, ನನ್ನ ಕೈಲಿ ಏನೂ ಆಗದು ಅಂತ ದೈವವನ್ನ ದೂಷಿಸದೆ ಎಲ್ಲರಿಗೂ ಕೊಟ್ಟಿರುವ ಜೀವನ ಒಂದೇ, ಅದನ್ನ ರೂಪಿಸಿಕೊಳ್ಳೋದು ನಮ್ಮ ಕೈಯಲ್ಲಿದೆ ಅನ್ನುವ ಅದ್ಭುತ ಸಂದೇಶವು ಈ ತತ್ವಪದದಿಂದ ಹೊಮ್ಮುತ್ತದೆ. ಬನ್ನಿ ಶರೀಫಜ್ಜರ ಈ ಸುಂದರ ಗೀತೆಯನ್ನ ಕೇಳೋಣ.
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರಿದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರಿದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಬರಿದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರಿದೆ ಬಾರಿಸದಿರೋ ತಂಬೂರಿ. ಮದ್ದಾಲಿದ ನೀಯೋಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರಿದೆ ಬಾರಿಸದಿರೋ ತಂಬೂರಿ. ಬಾಳಬಲ್ಲವರಿಗೆ ತಂಬೂರಿ ದೇವ ಬಾಳಕ್ಷ ರಚಿಸಿದ ತಂಬೂರಿ. ಹೇಳಲಿ ಏನಿದರ ಹಂಚಿಕೆ ತಿಳಿಯದ ತಾಳಗೇಡಿಗೆ ಸಲ್ಲ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರಿದೆ ಬಾರಿಸದಿರೋ ತಂಬೂರಿ.
ಸತ್ಯ ಶರಧಿಯೋಳು ತಂಬೂರಿ ನಿತ್ಯ ಉತ್ತಮರಾಡುವ ತಂಬೂರಿ. ಬತ್ತಿಸರಾಗದ ಬಗೆಯ ನರಿಯದಂತ ಕತ್ತಿಗಿನ್ಯಾತಕ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರಿದೆ ಬಾರಿಸದಿರೋ ತಂಬೂರಿ. ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರಿದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಬರದೆ ಬಾರಿಸದಿರೋ ತಂಬೂರಿ. ಬರದೆ ಬಾರಿಸದಿರೋ ತಂಬೂರಿ.
ಶರೀಫ್ ಅಜ್ಜರ ಈ ತತ್ವಪದ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಕೂಡ ಹಾಡಲಿಕ್ಕೆ ಪ್ರಯತ್ನ ಮಾಡಿ, ಮತ್ತೊಬ್ಬರೊಂದಿಗೂ ಹಂಚಿಕೊಳ್ಳಿ. ನಮಸ್ಕಾರ.